ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಮಾನವ ಶರೀರದಲ್ಲಿಯೇ ಜಗನ್ಮಾತೆಯನ್ನು ದರ್ಶಿಸುವ ಪದ್ಧತಿಯನ್ನು ಬೋಧಿಸುತ್ತಿದ್ದಾರೆ ಶ್ರೀ ಶಂಕರ ಭಗವತ್ಪಾದರು. ಷಟ್ಚಕ್ರಗಳಲ್ಲಿ ಅಮ್ಮನವರು ನೆಲೆಸಿದ್ದಾರೆ. ಆ ತಾಯಿಯನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಅದಕ್ಕೆ ಧ್ಯಾನ ಪದ್ಧತಿ, ಸಮಯಾಚಾರ ಪದ್ಧತಿ, ಸಹಸ್ರಾರದೊಳಕ್ಕೆ ಇಡ ಪಿಂಗಳ ನಾಡಿಗಳ ಮೂಲಕ ಹಾಗೂ ಸುಷುಮ್ನ ನಾಡಿಯ ಮೂಲಕ ಸಹಸ್ರಾರದೊಳಕ್ಕೆ ಶ್ವಾಸವನ್ನು ಪೂರಕ ಕುಂಭಕ ರೇಚಕಗಳೆನ್ನುವ ಪ್ರಾಣಾಯಾಮ ಪದ್ಧತಿಯ ಪ್ರಕಾರ ನಡೆಸುತ್ತಾರೆ ಯೋಗಿಯಾದವನು. ಅದನ್ನು ವಿವರಿಸುತ್ತಿದ್ದಾರೆ ನಮ್ಮ ಗುರುವು. ಅಮ್ಮನವರ ಸಾಕಾರ ರೂಪವನ್ನು, ವಿರಾಟ್ ರೂಪವನ್ನು, ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿಸಿದರು ಹಿಂದಿನ ಅಧ್ಯಾಯಗಳಲ್ಲಿ. ಈ ಅಧ್ಯಾಯದಲ್ಲಿ ಆ ದಿವ್ಯ ಶಕ್ತಿ ಸ್ವರೂಪಿಣಿಯ ನಿರ್ಗುಣ ರೂಪವನ್ನು, ನಿರಾಕಾರ ರೂಪವನ್ನು, ಅನಂತ ಶಕ್ತಿ ಚೈತನ್ಯವನ್ನು ತಿಳಿದುಕೊಳ್ಳಿ ಎಂದು ನಮ್ಮೆಲ್ಲರಿಗೂ ವಿವರಿಸುತ್ತಿದ್ದಾರೆ ಪರಮ ಗುರುಗಳು. ಮೂಲಾಧಾರ ಎಂದು ಕರೆಯಲ್ಪಡುವ ಮೊದಲನೆಯ ಚಕ್ರದಲ್ಲಿ ನಿದ್ರಿಸುತ್ತಿರುವ ಅಪಾರ ಶಕ್ತಿಯನ್ನು ಎಬ್ಬಿಸಿ ಮೇಲಕ್ಕೇರುವಂತೆ ಮಾಡುತ್ತಾ ಮೇರುದಂಡ ಅಂದರೆ ಬೆನ್ನು ಮೂಳೆಯಲ್ಲಿರುವ 6 ಚಕ್ರಗಳನ್ನು ಭೇದಿಸಿಕೊಂಡು ಶಿರೋಭಾಗದಲ್ಲಿರುವ ಬ್ರಹ್ಮರಂಧ್ರದೊಳಗಿನ ಸಹಸ್ರಾರವೆನ್ನುವ 1000 ದಳಗಳುಳ್ಳ ಪದ್ಮದೊಳಕ್ಕೆ ಸೇರಿಸಿ ಅಲ್ಲಿರುವ ವಿಶ್ವ ಚೈತನ್ಯ ದೀಪ್ತಿಯಿಂದ ಅಂದರೆ ಈಶ್ವರನಲ್ಲಿ ಕೂಡಿಸುವುದೇ ಮುಕ್ತಿ ಎಂದು, ಮೋಕ್ಷವೆಂದು ವರ್ಣಿಸಿದರು ಮಹಾಯೋಗಿಗಳು, ಮಹರ್ಷಿಗಳು, ಮಹಾತ್ಮರು, ಅವಧೂತರು, ಪರಮಹಂಸರು, ಆದಿಶಂಕರರು ಕೂಡ. ಮಾನವ ಸೂಕ್ಷ್ಮಾತಿ ಸೂಕ್ಷ್ಮವಾದ ಪರಮಾಣುವನ್ನು ಭೇದಿಸಿ ಅದರಲ್ಲಿನ ಮಹಾಶಕ್ತಿಯನ್ನು ಸ್ವಾಧೀನ ಮಾಡಿಕೊಂಡು ಅಣುಶಕ್ತಿ, ಅಣುಬಾಂಬುಗಳನ್ನು ಕಂಡುಹಿಡಿದು ಅವನ್ನು ಮಾನವ ಜಾತಿಯ ಪ್ರಗತಿಗೆ, ವಿನಾಶಕ್ಕೆ ಕೂಡ ಉಪಯೋಗಿಸುತ್ತಿದ್ದಾನೆ. ಬಾಹ್ಯ ಪ್ರಪಂಚದಲ್ಲಿ ಪರಮಾಣುವಿನಲ್ಲಿ ಎಂತಹ ಶಕ್ತಿ ಇದೆಯೋ ಮಾನವ ಶರೀರದಲ್ಲಿನ ಮೂಲಾಧಾರದಲ್ಲಿ ಅಂತಹ ಶಕ್ತಿ ಅಡಗಿ ಕುಳಿತಿದೆ. ಅದನ್ನು ಸ್ವಾಧೀನ ಮಾಡಿಕೊಂಡ ಮಾನವ ಒಳ್ಳೆಯದಕ್ಕೆ ಉಪಯೋಗಿಸಿದರೆ ಮಹಾತ್ಮನಾಗುತ್ತಾನೆ, ಮಾರ್ಗದರ್ಶಿಯಾದ ಪರಮ ಗುರುವಾಗುತ್ತಾನೆ. ಕೆಟ್ಟದ್ದಕ್ಕೋ ಸ್ವಾರ್ಥಕ್ಕೋ ಉಪಯೋಗಿಸಿದರೆ ದಾನವ, ದುಷ್ಟ, ಲೋಕಕಂಟಕನಾಗುತ್ತಾನೆ.
ಅದನ್ನು ಮೊದಲು ತಿಳಿಯಬೇಕು. ಆದರೆ ಈ ಸಾಧನೆಯನ್ನೆಲ್ಲ ಆ ಶಕ್ತಿಯನ್ನು ಪರಿಪೂರ್ಣವಾಗಿ ಸ್ವಾಧೀನ ಮಾಡಿಕೊಂಡು ಲೋಕ ಕಲ್ಯಾಣವೇ ಧ್ಯೇಯವಾಗಿ ಉಳ್ಳ ಪರಮ ಗುರುವಿನ ಮೂಲಕ ಮಾತ್ರವೇ ಸಾಧನೆ ಮಾಡಬೇಕು. ಗುರು ಸಾನ್ನಿಧ್ಯದಲ್ಲಿ ಇರಬೇಕು. ಗುರುವಿನಲ್ಲಿ ಅನನ್ಯ ಭಕ್ತಿ ಪ್ರಪತ್ತಿಗಳಿರಬೇಕು. ಬ್ರಹ್ಮಚರ್ಯೆಯಿಂದ ಮೊದಲು ಆಹಾರ ವಿಹಾರಗಳಲ್ಲೂ ಕಠೋರ ನಿಯಮಗಳಿಂದಿರಬೇಕು. ಇವೇನೂ ಇಲ್ಲದೆ ಕೇವಲ ಪುಸ್ತಕ ಸಹಾಯದಿಂದ ಯೋಗ ಸಾಧನೆ ಮಾಡಲು ಪ್ರಾರಂಭ ಮಾಡಿದರೆ ಅದು ಪ್ರಮಾದಗಳಿಗೆ ದಾರಿಯಾಗುತ್ತದೆ, ತಲೆ ಕೆಡಿಸುತ್ತದೆ, ಮನಸ್ಸು ಚಂಚಲಗೊಳಿಸುತ್ತದೆ. ಅದರಿಂದಲೇ ತಪ್ಪದೆ ಗುರುವಿರಲೇಬೇಕು. ಈ ಬ್ರಹ್ಮಾಂಡದಲ್ಲಿ ಅಂದರೆ ಪ್ರಪಂಚದಲ್ಲಿ ಯಾವ ದಿವ್ಯ ಶಕ್ತಿ ಅಣುರೂಪದಲ್ಲಿ ತುಂಬಿದೆಯೋ ಅದೇ ಅತ್ಯದ್ಭುತ ಶಕ್ತಿ ಪಿಂಡಾಂಡದಲ್ಲಿ ಅಂದರೆ ಮಾನವ ಶರೀರದಲ್ಲಿ ತುಂಬಿದೆ. ಅದೇ ಸೂಕ್ಷ್ಮ ರೂಪದಲ್ಲಿ, ಅದೇ ಕುಂಡಲಿನಿ ಶಕ್ತಿ. ಆಕಾಶದಲ್ಲಿ ವಿಶಿಷ್ಟವಾದ ಒಂದು ಕ್ರಮದಲ್ಲಿ ಸಾಗುವ ಸಂಚಲನೆಯಂತಹುದೇ ಪರಮಾಣುವಿನಲ್ಲಿನ ನ್ಯೂಟ್ರಾನ್, ಎಲೆಕ್ಟ್ರಾನ್, ಪ್ರೋಟಾನ್ಗಳ ಮಧ್ಯೆ ಸಂಚಲನದಲ್ಲಿ ಸೇರಿಕೊಂಡಿದೆ. ಹಾಗೆಯೇ ಮಾನವ ಶರೀರದಲ್ಲಿ ಈ ಶಕ್ತಿ ಪ್ರಬೋಧಿತ ಕೇಂದ್ರಗಳು ಇವೆ. ಅವೇ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಎನ್ನುವ 6 ಚಕ್ರಗಳು. ಇವನ್ನು 6 ಪದ್ಮಗಳಾಗಿ ವರ್ಣಿಸಿದರು. ಸ್ವಾನುಭವದಿಂದ ಅದನ್ನು ಕಂಡುಕೊಂಡಂತಹ ಮಹರ್ಷಿಗಳು. ಮೇಲೆ ಶಿರಸ್ಸಿನಲ್ಲಿ ಅಂದರೆ ಬ್ರಹ್ಮರಂಧ್ರದಲ್ಲಿ ಸಹಸ್ರಾರ ಚಕ್ರವಿದೆ. ಈ ಸಕಲ ಸೃಷ್ಟಿಗೆ ಕಾರಣೀಭೂತಳಾದ ಆದಿ ಪರಾಶಕ್ತಿ ಸ್ಥೂಲ ಸೂಕ್ಷ್ಮ ಕಾರಣ ರೂಪಗಳಲ್ಲಿ ಮನುಷ್ಯನ ಅನ್ನಮಯ, ಪ್ರಾಣಮಯ, ವಿಜ್ಞಾನಮಯ, ಮನೋಮಯ, ಆನಂದಮಯವೆನ್ನುವ ಪಂಚಕೋಶಗಳಲ್ಲಿ ವ್ಯಾಪಕವಾಗಿದ್ದು ಷಟ್ಚಕ್ರಗಳನ್ನು ಅನುಸಂಧಾನ ಮಾಡುತ್ತದೆ. ಸೃಷ್ಟಿ ಕ್ರಮವಾದ ಮೇಲೆ ಮಿಕ್ಕ ಶೇಷಾಂಶ ಶಕ್ತಿ ಮೂಲಾಧಾರದಲ್ಲಿ ನಿಕ್ಷಿಪ್ತವಾಗುತ್ತದೆ. ಇದನ್ನೇ ನಿದ್ರಿಸುವುದು ಎನ್ನುತ್ತಾರೆ. ಈ ಶಕ್ತಿ ಅನಂತ ಪ್ರಸರಣಾತ್ಮಕ. ಶರೀರದಲ್ಲೆಲ್ಲ ಹಾಗೂ ನಾಡಿ ಮಂಡಲಗಳಲ್ಲಿ ಷಟ್ಚಕ್ರಗಳಲ್ಲಿ ಈ ಶಕ್ತಿ ಪ್ರಸರಣಾತ್ಮಕವಾದರೂ ಕೆಳಗೆ ಇದನ್ನು ಒಂದು ಸರ್ಪಾಕಾರಕ್ಕೆ ಅಂದರೆ ಸರ್ಪವಾಗಿ ಹೋಲಿಸಿದರು ಮಹರ್ಷಿಗಳು. ಇದರ ಗಮನ ಅಂದರೆ ಶ್ವಾಸ ಸರ್ಪ ಗಮನದಂತಿರುತ್ತದೆ. ಆದ್ದರಿಂದ ಅದು ಸುತ್ತು ಸುತ್ತಿಕೊಂಡು ಮೂಲಾಧಾರದಲ್ಲಿ ಮಲಗಿರುತ್ತದೆಂದು ಅದನ್ನು ಜಾಗೃತ ಅಂದರೆ ಎಬ್ಬಿಸುವುದೇ, ಜಾಗೃತಗೊಳಿಸುವುದೇ ಯೋಗದ ಮೊದಲ ಮೆಟ್ಟಿಲು ಎಂದು ವರ್ಣಿಸಿದರು. ಈ ವಿವರಗಳೇ ಅಮ್ಮನವರ ನಿರ್ಗುಣ ರೂಪವನ್ನು ವಿವರಿಸುವ ಈ 8ನೆಯ ಅಧ್ಯಾಯದಲ್ಲಿ ಶ್ರೀ ಶಂಕರರು ಸೌಂದರ್ಯ ಲಹರಿಯಲ್ಲಿ 9ರಿಂದ 19ನೇ ಶ್ಲೋಕದವರೆಗೂ ಅದ್ಭುತವಾಗಿ ವರ್ಣಿಸಿದರು.
ಸಗುಣ ರೂಪವನ್ನು ಮೊದಲು ದರ್ಶಿಸದಿದ್ದರೆ ನಿರ್ಗುಣ ರೂಪವನ್ನು ಅರ್ಥ ಮಾಡಿಕೊಳ್ಳಲಾರೆವು. ಅದಕ್ಕೆ ಹಿಂದಿನ ಅಧ್ಯಾಯಗಳಲ್ಲಿ ಶ್ಲೋಕ 42ರಿಂದ 99ರವರೆಗೂ ಈ ಸಗುಣೋಪಾಸನೆಯನ್ನು, ಸಗುಣ ರೂಪವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆ ತಾಯಿಯ ಸಗುಣ ರೂಪ ದರ್ಶನ ಮಾಡಿದ್ದೇವೆ. ಈಗ ಆಕೆಯ ನಿರ್ಗುಣ ರೂಪವನ್ನು ದರ್ಶಿಸೋಣ. ಶ್ಲೋಕ 10. ಜಾಗೃತವಾದ ಕುಂಡಲಿನಿ ಶಕ್ತಿ ಸುಧಾಧಾರಾ ವೃಷ್ಟಿ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸುಧಾಧಾರಾಸಾರೈಃ ಚರಣಯುಗಲಾಂತರ್ವಿಗಲಿತೈಃ ಪ್ರಪಂಚಂ ಸಿಂಚಂತಿ ಪುನರಪಿ ರಸಾಮ್ನಾಯ ಮಹಸಃ ಅವಾಪ್ಯ ಸ್ವಾಂ ಭೂಮಿಂ ಭುಜಗನಿಭಮಧ್ಯುಷ್ಟವಲಯಂ ಸ್ವಮಾತ್ಮಾನಂ ಕೃತ್ವಾ ಸ್ವಪಿ ಶಿವಕುಲಕುಂಡೇ ಕೋಹರಿಣಿ.
ಅರ್ಥ: ಹೇ ತಾಯಿ ಭಗವತಿ, ನಿನ್ನ ಪಾದಯುಗ್ಮದಿಂದ ಹರಿಯುತ್ತಿರುವ ಸುಧಾಧಾರೆಯಿಂದ ಪ್ರಪಂಚವನ್ನು ತೋಯಿಸುತ್ತಾ ಅಮೃತಕ್ಕೆ ನಿಕ್ಷೇಪವಾಗಿ ಕಾಂತಿಯಿಂದ ಬೆಳಗುವ ಚಂದ್ರನನ್ನು ಬಿಟ್ಟು ಸ್ವಸ್ಥಾನವಾದ ಮೂಲಾಧಾರ ಚಕ್ರವನ್ನು ಮತ್ತೆ ಸೇರಿ ಅಲ್ಲಿ ನಿನ್ನ ಸ್ವಸ್ವರೂಪವನ್ನು ಸರ್ಪದಂತೆ ಕುಂಡಲಾಕಾರ ಮಾಡಿಕೊಂಡು ಸುತ್ತಿಕೊಂಡು ಮಲಗಿರುವ ಸರ್ಪದಂತೆ ಕಮಲದ ಕರ್ಣಿಕೆಯ ಮಧ್ಯದಲ್ಲಿರುವ ಸಣ್ಣ ರಂಧ್ರದಂತೆ ಸೂಕ್ಷ್ಮವಾಗಿ ಪೃಥಿವಿ ತತ್ವದಲ್ಲಿ ಕುಂಡಲಿನಿ ಶಕ್ತಿಯಾಗಿ ನಿದ್ರಿಸುತ್ತೀಯೇ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಶಿರಸ್ಸಿನಲ್ಲಿರುವ ಬಿಂದುಸ್ಥಾನಕ್ಕೆ, ಅಂದರೆ ಬ್ರಹ್ಮರಂಧ್ರ ಸಾಧನೆಯಿಂದ ಸೇರಿದ ಸಾಧಕರಿಗೆ ಅನುಭವವಾಗುವ ಅಮೃತ ಧಾರೆಯ ವರ್ಣನೆ ಮಾಡುತ್ತಿದ್ದಾರೆ. ಪ್ರಪಂಚ ಎಂದರೆ ಶರೀರದಲ್ಲಿನ 72,000 ನಾಡಿ ಮಂಡಲ. ಹೇ ಜ್ಞಾನ ಸ್ವರೂಪಿಣಿ ಜಗನ್ಮಾತೆ, ನಿನ್ನ ಧ್ಯಾನ ಯೋಗ ಸಮಾಧಿ ಸ್ಥಿತಿಯನ್ನು ಸಾಧಿಸಿದ ಭಕ್ತರು ಸಾಧಕರ ಹೃದಯ ಸಹಸ್ರಾರ ಕಮಲದಲ್ಲಿ, ಅಂದರೆ ಬ್ರಹ್ಮರಂಧ್ರದಲ್ಲಿ ಅಮೃತ ಧಾರೆಗಳಿಂದ ಸ್ನಾನ ಮಾಡಿ ಪ್ರಪಂಚವನ್ನೆಲ್ಲ, ಅಂದರೆ ಶರೀರದ 72,000 ನಾಡಿ ಮಂಡಲವನ್ನೆಲ್ಲ ಈ ಅಮೃತ ಧಾರೆಗಳಲ್ಲಿ ನೆನೆಸಿ ಮತ್ತೆ ಚಂದ್ರನನ್ನು ಬಿಟ್ಟು, ಎಂದರೆ ಆಜ್ಞಾಚಕ್ರವನ್ನು ಕೆಳಕ್ಕೆ ಅವರೋಹಣ ಕ್ರಮದಲ್ಲಿ ಶ್ವಾಸ ನಡೆಸಿ ನಿನ್ನ ಸ್ವಸ್ಥಾನವಾದ ಮೂಲಾಧಾರ ಪದ್ಮದ ಮಧ್ಯದಲ್ಲಿರುವ ಕರ್ಣಿಕೆಯ, ಇದು 4 ದಳಗಳುಳ್ಳ ಪದ್ಮ, ಅದರ ಮಧ್ಯೆ ಕರ್ಣಿಕೆ, ಸೂಕ್ಷ್ಮವಾದ ಆ ಮೂಲಾಧಾರ ಪದ್ಮದ ಮಧ್ಯದಲ್ಲಿರುವ ಕರ್ಣಿಕೆಯ ಸೂಕ್ಷ್ಮವಾದ ರಂಧ್ರದಲ್ಲಿ ಹಾವು ಸುತ್ತಿಕೊಂಡು ಮಲಗಿದ ಹಾಗೆ ಭೂತತ್ವವಾದ ಅಥವಾ ಪೃಥಿವಿ ತತ್ವವಾದ ಮೂಲಾಧಾರ ಚಕ್ರ ಸೇರುತ್ತೀಯೇ.
ಹಾವು ಇಲಿಯನ್ನೋ ಮೊಟ್ಟೆಯನ್ನೋ ನುಂಗಿ ಹಸಿವು ತೀರಿದ ಮೇಲೆ ಸುತ್ತಿಕೊಂಡು ಮಲಗುತ್ತದೆ. ಕೆಲವು ಗಂಟೆಗಳು ಆ ಆಹಾರ ಜೀರ್ಣವಾಗುವವರೆಗೂ ತನ್ನಲ್ಲೇ ತಾನು ಸುತ್ತುತ್ತಾ ಹಾಗೆ ಮಲಗಿರುತ್ತದೆ. ಹಾಗೆಯೇ ಕುಂಡಲಿನಿ ಶಕ್ತಿ ಕೂಡ ಸಹಸ್ರಾರವನ್ನು ಸೇರಿ ಅಮೃತ ಸ್ನಾನ ಮಾಡಿ ತೃಪ್ತಿ ಹೊಂದಿ ಮತ್ತೆ ಮೂಲಾಧಾರ ಸೇರಿ ಸ್ವಸ್ಥವಾಗುತ್ತದೆ. ಆದಿಶಂಕರರು ಬರೆದ ಭವಾನಿ ಭುಜಂಗ ಪ್ರಯಾತ ಸ್ತೋತ್ರದ ಮೊದಲನೆಯ ಶ್ಲೋಕವನ್ನು ಇಲ್ಲಿ ಗಮನಿಸೋಣ. ಷಡಾಧಾರ ಪಂಕೇರುಹಾಂತರ್ವಿರಾಜತ್ ಸುಷುಮ್ನಾಂತರಾಲೇತಿ ತೇಜೋಲಸಂತಿ ಸುಧಾಮಂಡಲಂ ದ್ರಾವಯಂತೀಂ ಪಿಬಂತೀಂ ಸುಧಾಮೂರ್ತಿಮೀಡೇ ಚಿದಾನಂದ ರೂಪಂ. ಈ ಸಣ್ಣ ಶ್ಲೋಕದಲ್ಲಿ ಎಷ್ಟು ಚೆನ್ನಾಗಿ ಆ ಚಿದಾನಂದ ಲಹರಿಯನ್ನು ವರ್ಣಿಸಿದ್ದಾರೆ ಆಚಾರ್ಯರು. ಗಮನಿಸಿ. ಸೌಂದರ್ಯ ಲಹರಿಯಲ್ಲಿನ ಮೊದಲರ್ಧ ಆನಂದ ಲಹರಿ ಎಂದು, ಎರಡನೇ ಅರ್ಧ ಸೌಂದರ್ಯ ಲಹರಿ ಎಂದು ಹೇಳುತ್ತಾರೆ. ಆ ಆನಂದ ಲಹರಿ ನಮ್ಮ ಶರೀರಾಂತರ್ಗತವಾಗಿದೆ. ಇದನ್ನು ತಿಳಿದುಕೊಳ್ಳುವುದೇ ಸಾಧನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.